ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಜೋಳದ ಮುದ್ದೆ ಮಾಡತ್ತೇನೆ ರೀ. ಬಾಯಲ್ಲಿಟ್ಟರೆ ಕರಗಬೇಕ್ರಿ, ಅಂದ್ರೆ ಬೆಣ್ಣೆ ಗತಿಯಲ್ಲಿ ಇರಬೇಕು. ಆ ರೀತಿ ಸರಿಯಾದ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ಜೋಳದ ಮುದ್ದೆ ಮಾಡೋದು ಹೆಂಗೆ ಅಂಥೇಳಿ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡತ್ತೀನಿ ರೀ. ನೀವು ಇಲ್ಲಿ ನೋಡಕತ್ತಿರ್ಬೇಕು, ಸ್ವಲ್ಪನೂ ಗಂಟಿಲ್ಲ, ಹಂಗೆ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತಂದ್ರೆ ಬಾಯೊಳಗಿಟ್ರೆ ಹಂಗೆ ಸೀದಾ ಹೊಟ್ಟೆ ಒಳಗೆ ಹೊಕ್ಕೈತ್ರಿ, ಅಷ್ಟು ಸಾಫ್ಟಾಗಿ ಬರ್ತೈತಿ ಈ ಒಂದು ಅಳತಿ ಒಳಗೆ ನೀವೇನಾದರೂ ಜೋಳದ ಮುದ್ದೆ ಮಾಡಿದ್ರೆ. ಹಾಗಾದ್ರೆ ಇವತ್ತು ಈ ರೆಸಿಪಿನ ಹ್ಯಾಂಗೆ ಮಾಡಿದೆ ಅಂಥೇಳಿ ನಿಮ್ಮ ಜೋಡಿ ಒಂದು ಚಿಕ್ಕ ವಿಡಿಯೋನ ಶೇರ್ ಮಾಡ್ಕೊಳ್ಳೋ ನೋಡ್ಕೊಂಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಈ ಪಾತ್ರೆ ಒಳಗೆ ಈ ಬಟ್ಲಳತಿ ಹೇಳಾಕುಂತೀನಿ ರೀ. ನೀವು ಯಾವುದಾದ್ರೂ ಬಟ್ಲ ತೊಗೊಳ್ರಿ. ಈ ಬಟ್ಲಳತಿ ಇಲ್ಲ, ನಾನು 4 ಬಟ್ಲಷ್ಟು ನೀರು ಹಾಕ್ಯಂತೇನೆ ರೀ. ನೋಡಿರಿ, ನಾನು ಇಲ್ಲಿ 2 ಬಟ್ಲಷ್ಟು ಹಿಟ್ಟು ತೊಗೊಂಡೇನಿ, ಅದಕ್ಕೆ ನಾನು 4 ಬಟ್ಲು ನೀರು ಹಾಕ್ಯಂತೇನೆ ರೀ. ಇನ್ನೂ ಇದಕ್ಕೆ ನೀರು ಬೇಕಾಕೈತಿ, ಅದನ್ನೆಲ್ಲ ನೀವು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಹಂಗಂದ್ರೆ ನಿಮ್ಗೆ ಅರ್ಥ ಆಕೈತಿ. ಈಗ ಇಲ್ಲಿ ಇದಕ್ಕೆ ನಾನು 4 ಬಟ್ಲು ನೀರು ಹಾಕ್ಯಂಡೇನಿ ರೀ. ಹಂಗೆ ನಿಮ್ಗೆ ಚೊಂಬಳತಿ ಏನಾರ ಹೇಳ್ಬೇಕು ಅಂತ ಅನ್ನಂಗಿದ್ರೆ ಇದರಲ್ಲಿ ನಾನು ಒಂದು ಚೊಂಬು ನೀರು ಹಾಕ್ಯಂಡೇನಿ ರೀ. ಒಂದು ಚೊಂಬು ನೀರು 4 ಬಟ್ಲ ನೀರು, ಬಟ್ಲ ಅಳತಿಲೆ 4 ಬಟ್ಲು ನೀರು ಹಾಕ್ಯಂಡೇನಿ ರೀ. ಹಂಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ಮುದ್ದೆಗೆ ಉಪ್ಪು ಹಾಕಿದ್ರೆ ಭಾಳ ಟೇಸ್ಟ್ ಆಕೈತ್ರಿ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಯಂಡೇನಿ ರೀ. ಈಗ ಇದು ಚೆನ್ನಾಗಿ ಕುದಿ ಬರ್ಬೇಕ್ರಿ, ಅಲ್ಲಿ ತನಕ ಇದನ್ನು ಬಿಟ್ಬಿಡಣ್ರಿ. ಈಗ ನೆಕ್ಸ್ಟ್ ಏನು ಮಾಡ್ಕೊಳ್ಳೋಣ ಅಂದ್ರೆ ನಾನಿಲ್ಲಿ 2 ಬಟ್ಲು ಹಿಟ್ಟು ತೊಗೊಂಡೇನಿ ಅಂದೆ, ಒಂದು ಬಟ್ಲೊಳಗೆ ಇಟ್ಟೇನಿ, ಇನ್ನೊಂದು ಬಟ್ಲು ಹಿಟ್ಟು ಪಾತ್ರೆ ಒಳಗೆ ಹಾಕ್ಯಂಡೇನಿ ರೀ. ಇದಕ್ಕೂ ಕೂಡ ನಮ್ಗೆ ನೀರು ಹಾಕ್ಕೋಬೇಕಾಕತಿ. ಅಂದ್ರೆ ನಾವು ಕೊಟ್ಟರೆ ಕುದಿಸಿ ಮುದ್ದೆ ಮಾಡೋದ್ರಿಂದ ಒಂದು ಚೂರು ಗಂಟಾಗಂಗಿಲ್ಲ. ಹಾಗಾಗಿ ಈಗ ನೋಡ್ರಿ, ಇದಕ್ಕೂ ಕೂಡ ಒಂದು ಬಟ್ಲಷ್ಟು ನಾನು ನೀರು ಹಾಕ್ಯಂಡೇನಿ. ಅಂದ್ರೆ ಭಾಳ ನೀರು ಹಾಕ್ಕೊಂಬಿಟ್ರೆ ಗಂಟು ಹೊಡೆಯೋಕೆ ಭಾಳ ಸಮಸ್ಯೆ ಆಕೈತಿ. ಹಾಗಾಗಿ ನಾನು ಫಸ್ಟಿಗೆ ಒಂದು ಬಟ್ಲಷ್ಟು ಮಾತ್ರ ನೀರು ಹಾಕ್ಯಂಡೇನಿ. ನೀರು ಹಾಕ್ಯಂಡಿಂದ ಚೆನ್ನಾಗಿ ಗಂಟು ಹೊಡ್ಕೊಂಬಿಡೋಣ್ರಿ, ಒಂದು ಚೂರು ಗಂಟಿಲ್ದಂಗೆ ಇದನ್ನು ಒಡ್ಕೊಂಬಿಡೋಣ್ರಿ. ಆ ನಂತರ ಇದಕ್ಕೆ ನಾನು ಇನ್ನೂ ಒಂದು ಬಟ್ಲಷ್ಟು ನೀರು ಹಾಕ್ಯಂತಂದ್ರೆ ಟೋಟಲಾಗಿ 2 ಬಟ್ಲು ನೀರು ಹಾಕ್ಯಂಡೇನಿ. ನಾನು ಕುದಿಯೋಕೆ 4 ಬಟ್ಲು ನೀರು ಇಟ್ಟೀನಿ, ಇದಕ್ಕೆ 2 ಬಟ್ಲು ನೀರು ಹಾಕ್ಯಂಡೆ ಅಂದರೆ ಟೋಟಲ್ 6 ಬಟ್ಲಷ್ಟು ನೀರನ್ನು ನಾನು ಬಳಸೀನಿ ರೀ. 2 ಬಟ್ಲು ಹಿಟ್ಟಿಗೆ 6 ಬಟ್ಲಷ್ಟು ನೀರನ್ನು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಒಂದು ಚೂರು ಗಂಟಿರಂಗಿಲ್ಲ, ಹಂಗೆ ಕಲ್ಸ್ಕೋಬೇಕು. ನೋಡಕತ್ತಿರ್ಬೇಕು ನೀವೀಗಿಲ್ಲ, ಎಲ್ಲಿ ಒಂದು ಚೂರು ಗಂಟಿಲ್ಲ, ಇಷ್ಟು ತಿಳುವು ಇದ್ರೆ ನಡೀತೈತ್ರಿ. ಈಗ ಕೊಟ್ಟರೆ ಕುದಿಯಾಕತ್ತೈತೆ, ಸಾರಿ ನೀರು ಕುದಿಯಾಕತ್ತೈತನ ನೋಡ್ಕೊಂಬಿಡ್ರಿ. ನೀರು ಚೆನ್ನಾಗಿ ಕುದಿಯಾಕತ್ತಿತ್ತು. ಹಂಗೆ ನಿಮ್ಮ ಮನ್ಯಾಗ ಈ ಥರ ಮುದ್ದೆ ಕೋಲಿದ್ರೆ ತೊಗೊಳ್ರಿ, ಈ ಥರದ್ದಿಲ್ಲ ಅಂತಂದ್ರೆ ಈ ಥರ ಚಮಚ ಇರ್ತೈತೆ ನೋಡ್ರಿ, ಇದನ್ನೂ ತೊಗೊಳ್ರಿ. ನನ್ನ ಮನ್ಯಾಗೂ ಮುದ್ದೆ ಕೋಲ್ ಇರಲಿಲ್ಲ, ರೀಸೆಂಟಾಗಿನ ನಾನು ತೊಗೊಂಡೇನಿ ರೀ, ಒಂದು 3 ಮಂತ್ಸ್ ಆಯ್ತು ಅಷ್ಟೇ. ಈಗ ಇವತ್ತು ನಾನು ನಿಮ್ಗೆ ಚಮಚದೊಳಗನ ತೋರಿಸ್ತೇನೆ ರೀ ಮಾಡೋದು ಹೆಂಗೆ ಅಂಥೇಳಿ. ಯಾಕಂದ್ರೆ ಭಾಳ ಜನರ ಮನ್ಯಾಗ ಮುದ್ದೆ ಕೋಲು ಇರಂಗಿಲ್ಲ. ಹಾಗಾಗಿ ಈಗ ನಾವು ಕಲಸಿಟ್ಟಿದ್ವಿ ನೋಡ್ರಿ, ಅದನ್ನ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಈಗ ಈ ಒಂದು
ಹಿಟ್ಟನ್ನು ಕುದಿಯಾಕತ್ತಿರಂಥ ನೀರಿಗೆ ಹಾಕ್ಕೊಂಬಿಡೋಣ್ರಿ. ಗಂಟು ಏನು ಆಗಂಗಿಲ್ಲ, ನಾವು ಮಿಕ್ಸ್ ಮಾಡ್ಕೊಂತ ಮಾಡ್ಕೊಂತನ ಹಾಕಿದ್ರೆ ಒಂದು ಚೂರೂ ಗಂಟಾಗಂಗಿಲ್ಲ ರೀ. ಈ ಜೋಳದ ಮುದ್ದೆ ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಎಲ್ಲೂ ಕೂಡ ನೀವು ಮಧ್ಯದಾಗ ಇದನ್ನು ಮಿಕ್ಸ್ ಮಾಡೋದು ಬಿಡಂಗಿಲ್ಲ ರೀ. ಮಿಕ್ಸ್ ಮಾಡೋದು ನೀವು ಏನಾರ ಬಿಟ್ರಿ ಅಂತಂದ್ರೆ ಹಿಟ್ಟು ಪೂರ್ತಿ ಗಂಟು ಗಂಟಾಗ್ಬಿಡ್ತೈತ್ರಿ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ ರೀ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ನೀರು ಅಂದ್ರೆ ಅದ್ರೊಳಗೆ ಇನ್ನೂ ಸ್ವಲ್ಪ ಹಿಟ್ಟಿಟ್ಟಿತ್ತು ಅಂಥೇಳಿ ನಾನು ಸ್ವಲ್ಪ ಒಂದು 2-3 ಚಮಚದಷ್ಟು ಆಗಷ್ಟು ನೀರು ಹಾಕೀನಿ. ಸರಿ, ಸ್ವಲ್ಪ ತೊಳ್ಕೊಂಡು ನೀವು ಹಾಕ್ಯಳ್ರಿ, ಸ್ವಲ್ಪ ಹಿಟ್ಟು ಇರ್ತೈತೆ ಅದ್ರೊಳಗೆ. ಹಾಗಾಗಿ ಈಗ ನೋಡ್ರಿ, ಇದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮ್ಯಾಗ ಇದನ್ನು ನಿಲ್ಲಿಸ್ಬಾರ್ದ್ರಿ. ಏನು ಹಂಗಂತ ಹಂಗೆ ಕೈ ನೋವು ಬರೋ ಮಟ್ಟ ಏನು ಹಂಗಲ್ಲ, ಸ್ವಲ್ಪ ನಿಧಾನಕ್ಕೆ ಇದನ್ನು ನಾವು ಮಿಕ್ಸ್ ಮಾಡ್ಕೊಂತನ ಇರ್ಬೇಕ್ರಿ. ಕೈ ಏನು ನೋವು ಬರಂಗಿಲ್ಲ ಇದಕ್ಕೆ. ಜೋಳದ ಮುದ್ದೆಗೂ ರಾಗಿ ಮುದ್ದೆಗೂ ಸ್ವಲ್ಪ ಡಿಫ್ರೆನ್ಸ್ ಐತ್ರಿ. ಇದನ್ನು ನಾವು ಕೊಟ್ರಿ ಕುದಿಸಿ ಮಾಡ್ತೇವ್ರಿ. ಕೊಟ್ರಿ ಕುದಿಸಿ ಮಾಡೋದ್ರಿಂದ ಒಂದು ಚೂರು ನಮಗೆಲ್ಲೂ ಗಂಟು ಬರಂಗಿಲ್ಲ. ಈಗ ನೋಡಾಕತ್ತಿರ್ಬೇಕ್ರಿ, ಇದು ಸ್ವಲ್ಪ ಗಟ್ಟಿ ಆತಂದ್ರೆ ಮುಂಚೆಕ್ಕಿಂತ ಗಟ್ಟಿ ಆತು. ಈ ಥರ ಕೊಟ್ರಿ ಕುದಿಯಕ್ಕೆ ಸ್ಟಾರ್ಟ್ ಮಾಡ್ತಂದ್ರೆ ನೀವು ಗ್ಯಾಸ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಬಿಡ್ರಿ. ಯಾಕಂತಂದ್ರೆ ಇದು ಕೊಟ್ರಿ ಕುದಿಯಾಕತ್ತಂದ್ರೆ ಸಿಡಿಯೋ ಚಾನ್ಸಸ್ ಇರ್ತೈತ್ರಿ. ಹಾಗಾಗಿ ಗ್ಯಾಸ್ ಫ್ಲೇಮ್ ಇರ್ತೈತೆ ನೋಡ್ರಿ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ನೀವು ಕೊಟ್ರಿನ ಕುದಿಯಾಕ್ ಬಿಡ್ರಿ. ಕೊಟ್ರಿ ಕುದಿಯೋ ಹೊತ್ನ್ಯಾಗ ನೀವು ಒಂದು ಸ್ವಲ್ಪ ಹೊತ್ತು ಕೈ ಬಿಟ್ರೆ ನಡಿತೈತ್ರಿ. ಹಂಗೆ ಕಂಟಿನ್ಯೂ ಮಿಕ್ಸ್ ಮಾಡಾಕ ಬೇಕಂತ ಏನಿರಂಗಿಲ್ಲ. ಈ ಹೊತ್ನ್ಯಾಗ ಸ್ವಲ್ಪ ಬಿಡ್ರಿ, ಅದೇನು ಗಂಟಾಗಂಗಿಲ್ಲ. ಈಗ ಒಳ್ಳೆ ಗಟ್ಟಿ ಆಗೈತಿ. ಗಟ್ಟಿ ಆದಮೇಲೆ ಮತ್ತೆ ಒಂದು ಸ್ವಲ್ಪ ತೆಳು ಆಕೈತ್ರಿ. ಅದು ನೀವು ಮಿಕ್ಸ್ ಮಾಡ್ತೀರಿ ನೋಡ್ರಿ, ಅವಾಗ ನಿಮ್ಗನ ಗೊತ್ತಾಕೈತಿ. ಫಸ್ಟಿಗೆ ನೀವು ಮಿಕ್ಸ್ ಮಾಡೋ ಒಳಗೆ ಕೈ ಭಾಳ ಬಿಗಿ ಬರ್ತೈತಿ, ಆಮೇಲೆ ಸ್ವಲ್ಪ ಫ್ರೀ ಬರ್ತೈತ್ರಿ. ಆವಾಗ ಸ್ವಲ್ಪ ಹಿಟ್ಟು ಮತ್ತೆ ತೆಳುವಾಗಿರ್ತೈತ್ರಿ. ಆವಾಗ ನೀವು ಇನ್ನೊಂದು ಬಟ್ಲು ಏನು ಹಿಟ್ಟು ತೊಗೊಂಡಿರ್ತೀರಿ ನೋಡ್ರಿ, ಒಣ ಹಿಟ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಎಲ್ಲೂ ಒಂದು ಚೂರು ಗಂಟಾಗಂಗಿಲ್ಲ ರೀ ಸ್ನೇಹಿತರೆ. ಈ ಥರ ಮಾಡಿ ನೀವು ಒಂದು ನೋಡ್ರಿ, ಬೇಕಿದ್ರೆ ಒಂದು ಚೂರು ಗಂಟಾಕಲ್ಲ. ಈಗ ಇದನ್ನ ಹಾಕಿದ ಮೇಲೆ ಒಂಚೂರು ಕೈ ಬಿಡ್ಲಾರ್ದಂಗೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಏನಾರ ನೀವು ಏನಾರ ಸ್ಲೋ ಮಾಡಿದ್ರಿ ಅಂತಂದ್ರೆ ಗಂಟು ಆಗ್ಬಿಡ್ತೈತ್ರಿ. ಹಾಗಾಗಿ ಅದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಇಷ್ಟ ಆತಲ್ರಿ. ಇಷ್ಟ ಆದಮೇಲೆ ಗ್ಯಾಸ್ನ ಸಣ್ಣಕ್ಕೆ ಮಾಡ್ಕೊಳ್ರಿ,
ಅಂದ್ರೆ ಬಂದ ಮಾಡಿಬಿಡ್ರಿ. ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ
ಇನ್ನು ನೆಕ್ಸ್ಟ್ ಈ ಥರ ಒಂದು ಗೋಡೆಗೆ ಅನ್ಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ರಿ. ಹಿಂಗೆ ಪಟ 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 ಹೊಡ್ಕೋಬೇಕ್ರಿ. ಅಂದ್ರೆ ಎಲ್ಲರ ಒಂದು ಸಣ್ಣ ಪುಟ್ಟ ಗಂಟಿದ್ರು ನೀಟಾಗಿ ಹೊಡ್ಕೊಂತವ್ರಿ. ಇಷ್ಟು ಮೆಜರ್ಮೆಂಟ್ ಐತೆ ನೋಡ್ರಿ, ಇದು ಮುದ್ದಿಗೆ ಕರೆಕ್ಟ್. ಜೋಳದ ಮುದ್ದೆ ಹೆಂಗೆ ಅಂತಂದ್ರೆ ಆರಿದ ತಕ್ಷಣ ಗಟ್ಟಿ ಆಗಿಬಿಡ್ತೈತ್ರಿ. ಹಾಗಾಗಿ ಅದಕ್ಕೆ ಅದನ್ನು ನಾವು ತೀರಾ ಗಟ್ಟಿ ಮಾಡ್ಕೋಬಾರ್ದು.
ಅಂದ್ರೆ ರಾಗಿ ಮುದ್ದೆ ಅಷ್ಟು ಗಟ್ಟಿ ಇರಬಾರ್ದು, ಜೋಳದ ಮುದ್ದೆ ತಿಕ್ನೆಸ್ ಇಷ್ಟನ ಇರ್ಬೇಕ್ರಿ. ಒಂದು 3ರಿಂದ 4 ನಿಮಿಷ ಇಲ್ಲೊಂದು ಚೂರು ಕೈ ಹಿಡಿತೈತ್ರಿ. ಇದನ್ನು ನೀಟಾಗಿ ನೀವು ಮಾಡ್ಕೊಂಬಿಟ್ರಿ ಅಂತಂದ್ರೆ ನೀವು ಮುದ್ದೆ ಎಷ್ಟು ಸಾಫ್ಟ್ ಬರ್ತೈತಿ ಅಂತಂದ್ರೆ, ನಾ ಮೊದಲೇ ಹೇಳಿದ್ ನೋಡ್ರಿ, ಬೆಣ್ಣೆಗತಿ ನಿಮ್ಮ ಗಂಟ್ಲೊಳಗೆ ಹೋಕ್ಕೈತಿ ಅಂಥೇಳಿ ಹಂಗೆ ಬರ್ತೈತ್ರಿ ನೋಡ್ರಿ. ಈಗ ಎಲ್ಲೂ ಒಂದು ಗಂಟಿಲ್ಲ ಮುದ್ದೆ ಒಳಗೆ, ಹಂಗೆ ನೀಟಾಗಿ ನಾನು ಬೀಟ್ ಮಾಡ್ಕೊಂಬಿಟ್ಟೇನ್ರಿ. ಈಗ ಇದನ್ನು ನಾನು ಒಂದು 2 ನಿಮಿಷ ಹಂಗೆ ಗ್ಯಾಸ್ನ ಸಣ್ಣ ಉರಿಯಾಗನ ಇಟ್ಕೊಂಡು ಬಿಟ್ಬಿಡ್ತೀನಿ ರೀ. ಒಂದು 2ರಿಂದ 3 ನಿಮಿಷ ಬಿಟ್ರೆ ಸಾಕಾಕೈತ್ರಿ.
ಈಗ ನಿಮ್ಮ ಮತ್ತೆಲ್ಲ ಈ ಥರ ಮುದ್ದೆ ತಟ್ಟ ಮಣಿ ಇದ್ರೆ ತೊಗೊಳ್ರಿ. ಆ ಥರದ್ದು ಇಲ್ಲ ಅಂತಂದ್ರೆ ಇಂಥ ಬಟ್ಲು ಬರ್ತೈತೆ ನೋಡ್ರಿ, ಇಂಥ ಬಟ್ಲದೊಳಗೂ ಬರ್ತೈತ್ರಿ. ಇಲ್ಲಾಂದ್ರೆ ಹಿಂಗೆ ಒಗ್ಗರಣೆ ಕಡಾಯಿ ಇರ್ತೈತೆ ನೋಡ್ರಿ, ಇದ್ರೊಳಗೂ ಬರ್ತೈತ್ರಿ. ನಾನು ಅದ ಮುದ್ದೆ ಕೋಲು ಮತ್ತು ಮುದ್ದೆ ತಟ್ಟೋದು ಅದನ್ನೆಲ್ಲ ಜೊತೆಗೇನ ತಗೊಂಡಿದ್ದೆ. ಇವತ್ತು ನಾನು ನಿಮ್ಗೆ ತುಂಬ ಮನ್ಯಾಗ ಮುದ್ದೆ ತಟ್ಟೋದು ಇರಂಗಿಲ್ಲ, ಅವ್ರಿಗೆ ನಾನು ಈ ಥರ ಬಟ್ಲೊಳಗನ ತೋರಿಸ್ತೀನಿ. ನಾನು ಮುಂಚೆ ಇದೇ ಥರ ಬಟ್ಲು ಇಲ್ಲ ಅಂತಂದ್ರೆ ಒಗ್ಗರಣೆ ಕೂಡ ಕಡಾಯಿ ಐತೆ ನೋಡ್ರಿ, ಅದ್ರೊಳಗೆ ಎರಡರೊಳಗೆ ನಾನು ಮಾಡ್ಕೊಂತಿದ್ದೆ. ಇವತ್ತು ನಾನು ಬಟ್ಲೊಳಗನ ತೋರಿಸ್ಬಿಡ್ತೀನಿ. ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಯಲ್ರಿ, ಯಾಕಂತಂದ್ರೆ ಇದಿಲ್ಲ ಅಂದ್ರೆ ಅಂಟ್ಕೊಂಬಿಡ್ತೈತಿ. ಹಾಗಾಗಿ ಸ್ವಲ್ಪ ನೀರು ಹಾಕ್ಯಂಡು ಈಗ ಒಂದು ಸ್ವಲ್ಪ ಕೈ ಹಸಿ ಮಾಡ್ಕೊಂಬಿಡ್ರಿ, ಯಾಕಂದ್ರೆ ಬಿಸಿ ಇರ್ತೈತದ. ಹಾಗಾಗಿ ಈಗ ಕೈ ಹಸಿ ಮಾಡ್ಕೊಂಡನ ಹಿಂಗೆ ನೀಟಾಗಿ ತಟ್ಟಿಗೂ ಕೈಗೂ ಬಡ್ಕೊಂಬಿಡ್ರಿ. ಏನೇನು ಆಗಂಗಿಲ್ಲ, ಸುಡಂಗಿಲ್ಲ, ಯಾಕಂದ್ರೆ ಕೈ ಹಸಿ ಇರ್ತೈತೆ ನೋಡ್ರಿ. ಹಾಗಾಗಿ ನಿಮ್ಗೆ ಒಂದು ವೇಳೆ ಅದು ಬಟ್ಲು ಬಿಡಲಿಲ್ಲ ಅಂತಂದ್ರೆ ಬಟ್ಲಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಯಲ್ರಿ. ನೀರೆಲ್ಲ ನಾವು ಬಗ್ಗಿಸ್ತಾವಲ್ಲ, ಅವಾಗ ಕೆಳಗನ ಬರ್ತೈತೆ, ಅದೇನು ಆಗಂಗಿಲ್ಲ. ಈಗ ನೋಡ್ರಿ, ನಾನು ನಿಮ್ಗೆ ಇನ್ನೊಂದು ಮುದ್ದೆ ತೋರಿಸ್ತೇನೆ ರೀ. ನಿಮ್ಗೆ ಯಾವ ಸೈಜ್ ಮುದ್ದೆ ಬೇಕಾಕತ್ ನೋಡ್ರಿ, ಆ ಸೈಜ್ ಒಳಗೆ ನೀವು ಮುದ್ದೆ ಮಾಡ್ಕೊಂಬಿಡ್ರಿ. ನಾನಿಲ್ಲಿ ನನ್ನ ಮಕ್ಕಳಿಗೆ ಅಂಥೇಳಿ ಸಣ್ಣ ಸಣ್ಣ ಮುದ್ದೆ ಮಾಡ್ಕೊಂತೀನಿ. ನನ್ನ ಮಕ್ಕಳಿಗಂತೂ ಭಾಳ ಇಷ್ಟ ಆಕೈತಿ ಮುದ್ದೆ ಅಂತಂದ್ರೆ. ಜೋಳದ ಮುದ್ದೆ ಅಂದ್ರೆ ಭಾಳ ಇಷ್ಟ. ನಮ್ಮ ಸೈಡೆಲ್ಲ ಜೋಳದ ಮುದ್ದೆ, ಜೋಳದ ರೊಟ್ಟಿ ಇದೆಲ್ಲ ಜಾಸ್ತಿ ಇರ್ತೈತೆ ರೀ. ಹಾಗಾಗಿ ಈಗ ನೋಡ್ರಿ ತೋರ್ಸಾತ್ತೀನಿ ಮತ್ತು ನಾನು ನಿಮ್ಗೆ. ಈ ರೀತಿ ನೀಟಾಗಿ ಮಾಡ್ಕೊಂಬಿಟ್ರೆ ಅದು ಭಾಳ ಸಾಫ್ಟಾಗಿನ ಮುದ್ದೆ ಬರ್ತೈತಿ. ಈಗ ನಾನು ಮುದ್ದೆ ತಟ್ಕೊಂತೇನೆ ರೀ. ಈ ಹಿಟ್ಟೊಳಗೆ ನನಗೆ ಸಣ್ಣ 2 ಮುದ್ದೆ, ದೊಡ್ಡ 3 ಮುದ್ದೆ ಆಗ್ಯಾವ್ರಿ. ಟೋಟಲಾಗಿ ನನಗೆ 5 ಮುದ್ದೆ, ಒಂದು ಲೆಕ್ಕ ಹಿಡಿದ್ರಂತ ಒಂದೇ ಲೆವೆಲಿಂದ ಲೆಕ್ಕ ಹಿಡಿದ್ರಂದ್ರೆ ಒಂದು 4 ಮುದ್ದೆ ಹಾಕ್ಯಾವ್ರಿ. ನಾನು ಇಲ್ಲಿ ಮಕ್ಕಳು ಸಣ್ಣ ಇರೋದ್ರಿಂದ 2 ಸಣ್ಣ ಮುದ್ದೆ ಮಾಡ್ಕೊಂಡೇನಿ ರೀ. ಈಗ ಲಾಸ್ಟಿಗೆ ಬಳ್ಕಲ್ ಮುದ್ದೆ ಅಂತ ಏನಿರ್ತೈತೆ ನೋಡ್ರಿ, ಇದನ್ನು ನೀಟಾಗಿ ಬಾಚ್ಕೊಂಡು ಇದನ್ನೂ ಕೂಡ ಹಿಂಗೆ ತಟ್ಕೊಂಬಿಡ್ರಿ. ಇದೂ ಕೂಡ ಅಷ್ಟೇ ರೀ, ಎಲ್ಲೂ ಕೂಡ ಒಡವಡ್ಕ್ಲಂಗೆ ಏನೂ ಬರಂಗಿಲ್ಲ. ನೋಡಕತ್ತಿರ್ಬೇಕು ಎಷ್ಟು ಸಾಫ್ಟ್ ಬಂದತಿ ಅಂತ ಹೇಳಿ. ಈಗ ಲಾಸ್ಟಿಗೆ ಮುದ್ದೆ ಎಲ್ಲ ತಟ್ಟೆ ಆದ್ಮ್ಯಾಕ ಇದಕ್ಕೆ ದಬ್ರಿಗೆ ನಾವು ನೀರು ಹಾಕ್ಯಂತೇವೆ. ನೀರು ಹಾಕ್ಯಂಡು ಅದನ್ನ ನಮಸ್ಕಾರ ಮಾಡ್ಕೊಂಬಿಡೋಣ್ರಿ. ಜೋಳದ ಮುದ್ದೆ, ರಾಗಿ ಮುದ್ದೆ ಅದ ಆಗಲಿ ಹಿಂಗೆ ನಮಸ್ಕಾರ ಮಾಡ್ಕೊಂಬಿಡ್ಬೇಕು. ಯಾಕಂದ್ರೆ ನಾವು ಕಾಲಾಗ ಹಾಕೆಲ್ಲ ಮುಟ್ಟಿರ್ತೀವಿ. ಹಾಗಾಗಿ ಈಗ ಲಾಸ್ಟಿಗೆ ನಾನು ಸರ್ವ್ ಮಾಡಕ್ಕೆ ಕುಂತೀನಿ ರೀ. ಇವತ್ತು ನಾನು ಮುದ್ದೆ ಜೋಡಿ ಮಸೊಪ್ಪು ಸಾಂಬಾರು ಮಾಡೇನಿ ರೀ. ಮಸೊಪ್ಪು ಸಾಂಬಾರಿನ ವೀಡಿಯೋನ ನಾನು ಆಲ್ರೆಡಿ ಶೇರ್ ಮಾಡ್ತೀನಿ ರೀ. ನಿಮ್ಗೆ ಯಾರಿಗಾದ್ರೂ ನೋಡ್ಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ವೀಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೇನೆ ರೀ, ಒಂದ್ಸರಿ ಚೆಕ್ ಮಾಡ್ಕೊಂಬಿಡ್ರಿ. ನಾನು ನಿಮ್ಗೆ ಮುಂಚೆನೇ ತೋರಿಸಿದೆ. ಮುದ್ದೆ ನೀವು ನೋಡಕತ್ತಿರ್ಬೇಕು, ಎಲ್ಲೂ ಒಂಚೂರು ಗಂಟಿಲ್ಲ, ಭಾಳ ಸಾಫ್ಟಾಗಿನ ಬಂದೈತ್ರಿ. ನಿಮಗೆ ಈ ವಿಡಿಯೋ ಹೆಂಗೆ ಅನಿಸ್ತು, ಇಷ್ಟ ಆತ? ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿರಿ, ಆಮೇಲೆ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೆ ವಾಚ್ ಮಾಡಕ್ಕೆ ಕುಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.